ಪ್ರಿಪ್ರೇಷನ್ ನಾವು ಮಾಡ್ತಿದ್ದೀವಿ. ಎಲ್ಲ ಏನೆಲ್ಲ ಅಸೆಟ್ಸು ವಿಂಗಡಣೆ ಎಲ್ಲ ಅದರ ಬಗ್ಗೆ ಹೇಗೆ ಮಾಡಬೇಕು, ಸರ್ಕಾರಕ್ಕೆ ಈಗ ಪ್ರಸ್ತಾವನೆ ಕಳಿಸ್ತೀವಿ.
ಅದು ಯಾವ ರೀತಿ ಸರ್?
ಮತ್ತು ಅಧಿಕಾರಿ ಸಿಬ್ಬಂದಿದು ಸಹ ಯಾರ್ಯಾರು ಎಲ್ಲಿಗೆ ಹೋಗ್ತಾರೆ ಅದರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡಿಬಿಟ್ಟು ಸೂಕ್ತ ಪ್ರಸ್ತಾವನೆ ಕಳಿಸ್ತೀವಿ ನಾವು.
ಅಂದರೆ 5 ಮಹಾನಗರ ಪಾಲಿಕೆ ಹೊಸ ಜಾಗ ಗುರುತು ಮಾಡಿದ್ದೀರಾ, ಗುದ್ಲಿ ಪೂಜೆ ಯಾವತ್ತು ಅವತ್ತೇ ಮಾಡ್ತೀರಾ, ಯಾವ ರೀತಿ ಇರುತ್ತೆ?
ಅದು ಒಂದು ಗುದ್ಲಿ ಪೂಜಾ, ಫಸ್ಟು ಗುದ್ಲಿ ಪೂಜೆ ಈಗ ಆಗಲ್ಲ ಮಾತ್ರ. ಖಂಡಿತ ಕಾರ್ಪೊರೇಷನ್ ಕಮಿಷನರ್ ಬಂದ ತಕ್ಷಣ ಅವರಿಗೆ ಒಂದು ಜಾಗ ಇರಬೇಕಾಗ್ತದೆ, ಅದರ ಬಗ್ಗೆ ವ್ಯವಸ್ಥೆ ಮಾಡ್ತೇವೆ.
ಅಂದರೆ ಎಲ್ಲೆಲ್ಲಿ ಮಾಡಿದ್ದೀರಾ ಸರ್ 5 ಕಡೆ?
ಅದು ಈಗ ಫೈನಲ್ ಆಗ್ತಾಯಿದೆ, ಹೇಳ್ತೀನಿ ನಾನು ಸ್ವಲ್ಪ ಒಂದು 2-3 ದಿವಸ ಕಳೆದು ನಾವು ಒಂದು 2-3 ದಿವಸ ಒಳಗೆ ನೋಟಿಫಿಕೇಶನ್ ಕೊಡ್ತೇವೆ.
ಇನ್ನು
ಸರಿ, ಕಸದೇನೋ ಮತ್ತೆ ವಾಪಸ್ಸು BBMPಗೆ ಬರುತ್ತೆ ಅಂತ ಏನೋ
ಇಲ್ಲ, ಇದು ಸದ್ಯಕ್ಕೆ it is BSW ಮೇಲೆ ಏನು ಇಲ್ಲ.
ಇಲ್ಲ, ಅದೇನೋ ಸ್ವಲ್ಪ ತೊಂದರೆ ಆಗ್ತಿದೆ, ತಿರ್ಗಾ ಏನೋ ಪ್ರಸ್ತಾವನೆ ಕೊಡ್ತಾ ಇದ್ದಾರೆ ಅವರೇನೆ.
ಸದ್ಯಕ್ಕೆ ಏನಿಲ್ಲ ಆ ಥರ. ನಮ್ಮದು ಏನು ಅಂದರೆ ಸ್ವಲ್ಪ ಝೋನಲ್ ಕಮಿಷನರ್ಸು ಸ್ವಲ್ಪ ಅದರ ಬಗ್ಗೆ ಸೂಕ್ತ, ಅದರ ಬಗ್ಗೆ ನಿಗರಾಣಿ ಅಥವಾ ಏನು ಹೇಳ್ತಾರೆ ಅದರ ಬಗ್ಗೆ ಉಸ್ತುವಾರಿ ಮಾಡಬೇಕು ಅಂತ ಹೇಳಿ ನಾವು ಅದೇ ಆದೇಶ ಕೊಟ್ಟಿದ್ದೀವಿ. ಯಾಕಂತ ಹೇಳಿದರೆ ಒಂದು ಅಲೋಕೇಶನ್ ರೆಸ್ಪಾನ್ಸಿಬಿಲಿಟಿ ಇರುವಾಗ ಝೋನ್ಸು ಅದರ ಮೇಲೆ ಬರೀ ನಮ್ಮ BSW ಮೇಲೆ ಮಾತ್ರ ಅಲ್ಲ, ಅವರು ಸಹ ನಮಗೆ ನಿರ್ದೇಶನ ಕೊಡಬೇಕು, ಅವರು ಸಹ ಪರಿಶೀಲನೆ ಮಾಡಬೇಕು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರು ಸಹ ಅದರ ಬಗ್ಗೆ ಜವಾಬ್ದಾರಿ ತಗೊಳ್ಬೇಕು ಅಂತ ಹೇಳಿ ನಾವು ನಿರ್ದೇಶನ ಕೊಡ್ತೀವಿ.
ಸರ್, GBA ಶುರುವಾಗ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಕೆಲಸ ಕಾಮಗಾರಿಗಳೆಲ್ಲ ಸ್ಥಗಿತಗೊಂಡಿದ್ದಾವೆ ಮತ್ತೆ.
ಇಲ್ಲ, ಆನ್ಗೋಯಿಂಗ್ ಕೆಲಸ ಖಂಡಿತ ಯಾವುದು ಸ್ಥಗಿತವಾಗಿಲ್ಲ, ಕೆಲಸ ನಡೀತಾ ಇರ್ತದೆ. ಯಾಕಂದರೆ ಟ್ರಾನ್ಸಿಷನ್ ಸ್ಮೂತ್ ಆಗ್ತದೆ.
ಹ್ಞೂ ಹ್ಞೂ
ಯಾವೆಲ್ಲ ಕಾಮಗಾರಿಗಳು ನಡೀತಾ ಇದೆ ಅದು ಖಂಡಿತ ಮುಂದುವರಿಸ್ತೇವೆ. ಯಾವೆಲ್ಲ ಕಾಮಗಾರಿಗಳನ್ನ ಈಗ ಟೆಂಡರ್ ಕರೀತಾ ಇದ್ದಾರೆ ಅದು ಈಗ ಯಾವ ಹಂತದಲ್ಲಿದೆ, ನೆಕ್ಸ್ಟ್ ಹಂತದಲ್ಲಿ ಕಮಿಷನರು ತೀರ್ಮಾನ ತಗೊಳ್ಬೇಕಾದ್ರೆ ಆ ಸಂಬಂಧಪಟ್ಟ ಕಮಿಷನರ್ ತೀರ್ಮಾನ ಮಾಡ್ತಾರೆ.
ನಿನ್ನ
ಸರ್, BBMP ಅತಿಥಿ ಶಿಕ್ಷಕರಿಗೆ ಸಂಬಳ ಆಗಿಲ್ಲ ಅಂತ ಒಂದು.
ಸಂಬಳ ಆಗಿಲ್ಲ ಅಂತ ಹೇಳಿದರೆ ಕೆಲವು ಅತಿಥಿ ಶಿಕ್ಷಕರು ಯಾರು ಕ್ವಾಲಿಫಿಕೇಶನ್ ಇಲ್ಲ ಅವರಿಗೆ ಕೆಲಸ ತಗೊಳ್ಳಿಕ್ಕೆ ಬರಲ್ಲ. ಅದು ಅವರಿಗೆ ಖಂಡಿತ ಅವರಿಗೆ ಸ್ಯಾಲ್ರಿ ಹೇಗೆ ಕೊಡಬೇಕು ಅಥವಾ ಹೇಗೆ ಕೊಡಬಾರ್ದು ಅದರ ಬಗ್ಗೆ ಪರಿಶೀಲನೆ ಮಾಡ್ತೀವಿ. ಯಾಕಂತ ಹೇಳಿದರೆ ಅವರಿಗೆ ಏನು ಸೂಟಬಿಲಿಟಿ ಇಲ್ಲದಿದ್ದರೆ SDMCs ತಗೊಳ್ಬಾರ್ದಿತ್ತು. ಅದು ಹೊರತುಪಡಿಸಿ ಏನಾದರೂ ಕೆಲವು ಜಾಗದಲ್ಲಿ ಅವರು ಕೆಲಸ ಮಾಡ್ತಾ ಇಲ್ಲ ಅಥವಾ ಅವರ ನಿರ್ಲಕ್ಷ್ಯತೆಯಿಂದ ಕೆಲಸ ನಡೀಲ್ಲ, ಅದರ ಬಗ್ಗೆ ನಾವು ಪ್ರತಿ ಒಂದು ಕೇಸ್ನಲ್ಲಿ ಪರಿಶೀಲನೆ ಮಾಡಿಬಿಟ್ಟು ಸೂಕ್ತ ಕ್ರಮ ತಗೊಳ್ತೀವಿ.
ಸರ್, ಎಲ್ಲ ಜಾಸ್ತಿ ಆಗ್ತಾ ಇದೆ.
ಹಾಗೆ ಸರ್.
ಡೆಂಗ್ಯೂ ಮೋರಿಂದ ಆಗಲ್ಲಮ್ಮ.
ಅಂದರೆ ನಿಂತ ನೀರಲ್ಲಿ ಸೊಳ್ಳೆಯಿಂದ ಬರ್ತಾ ಇದೆ ಸರ್.
ಡೆಂಗ್ಯೂ ನಿಂತ ನೀರಿನಲ್ಲಿ ನಾರ್ಮಲ್ಲಿ ಮೋರಿನಲ್ಲಿ ಡೆಂಗ್ಯೂ ಬರಲ್ಲ.
ಸರ್, ಅದೇ ನಿಂತಿರೋ ನೀರಲ್ಲಿ.
ತಾವು ದಯವಿಟ್ಟು ತಿಳ್ಕೊಂಡ್ಬಿಡಿಮ್ಮ. It is in clear water ಅಂತ ಹೇಳಿದರೆ ಇಲ್ಲಿ ಏನಾದರೂ ಮೋರಿನಲ್ಲಿ ಕ್ಲಿಯರ್ ವಾಟರ್ ಇಲ್ಲದಿದ್ದರೆ ಮತ್ತೆ you will not get dengue.
ಕರೆಕ್ಟ್.
Issues will be ಎಲ್ಲೆಲ್ಲಿ ಮಳೆ ನೀರು, ಸ್ಟ್ಯಾಗ್ನೆಂಟ್ ವಾಟರ್ ಅಲ್ಲಮ್ಮ, stagnant water is two things, ದಯವಿಟ್ಟು ತಿಳ್ಕೊಂಡ್ಬಿಡ್ಬೇಕು.
ಸ್ಟ್ಯಾಗ್ನೆಂಟ್ ವಾಟರಲ್ಲಿ.
ಒಂದು ಎಲ್ಲಿಯಾದರೂ ಸ್ವಲ್ಪ ಏನಾದರೂ ಅದು ಪ್ರದೂಷಿತ ಇದ್ಬಿಟ್ರೆ ಮತ್ತೆ ಇದೆಲ್ಲ ಏನೋ ಈ ಮಸ್ಕಿಟೋ ಇದು ಬರಲ್ಲ ಅದರಲ್ಲಿ. ಆದರೂ ಸಹ ಬೇರೆ ಬೇರೆ ಸಮಸ್ಯೆಗಳು ಬರ್ತದೆ, ಅದಕ್ಕೆ ನಾವು ಅದನ್ನು ಕ್ಲಿಯರ್ ಮಾಡಿಸ್ಲಿಕ್ಕೆ ಕ್ರಮ ತಗೊಳ್ಳೇಬೇಕಾಗ್ತದೆ. ಡೆಂಗ್ಯೂ ಎಲ್ಲೆಲ್ಲಿ ಮನೆಯಲ್ಲಿ ಅಥವಾ ಎಲ್ಲಿಯಾದರೂ ನೀರು ನಿಂತ್ಕೊಂಡ್ಬಿಟ್ರೆ ಅಥವಾ ಸ್ಟ್ಯಾಗ್ನೆಂಟ್ ವಾಟರ್ ಇದ್ಬಿಟ್ರೆ ಅಲ್ಲಿ ಮಸ್ಕಿಟೋ ಬ್ರೀಡಿಂಗ್ ಸ್ಪಾಟ್ಸ್ನ ಗುರುತುಪಡಿಸಿ ಕ್ರಮ ತಗೊಳ್ಬೇಕು. ನಾವು ನಮ್ಮ ಕ್ರಮ ಈಗಾಗಲೇ ಶುರು ಮಾಡ್ತೇವೆ. ಈ 2-3 ಸೀಸನ್ ದಿನೊಳಗೆ ಸ್ಪ್ರೇಯಿಂಗ್ ಮತ್ತು ಬೇರೆ ಬೇರೆ ಕೆಲಸ ಚಾಲು ಮಾಡ್ತೇವೆ.
ಓಕೆ, ಗಣಪತಿ ವಿಸರ್ಜನೆ ಒಟ್ಟು ಎಲ್ಲಿ ಏನಾದರೂ ಅತಿ ಹೆಚ್ಚು ಗಣಪತಿ ಎಲ್ಲಿ ವಿಸರ್ಜನೆ ಆಗಿದೆ?
ಬೇರೆ ಬೇರೆ ಜಾಗದಲ್ಲಿ ಈಗ ನಾವು ಅಲ್ಸೂರು ಮತ್ತು ಈಗ ಸದ್ಯ ಲೇಟೆಸ್ಟ್ ನಾವು ಕೆಂಪಬೂದಿ ಕೆರೆನಲ್ಲಿ ಸಹ ನಾವು ಶುರು ಮಾಡಿದ್ದೀವಿ.
ಓಕೆ.
ಅಲ್ಲಿ ಸಹ ಸ್ವಲ್ಪ ಗಣಪತಿಗಳನ್ನು ವಿಸರ್ಜನೆ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ. ಆದ್ದರಿಂದ ಅಲ್ಸೂರಿನಲ್ಲಿ ಏನು ಲೋಡ್ ಬರ್ತದೆ ಸಾಧಾರಣವಾಗಿ ಅಲ್ಸೂರು ಮತ್ತು ಸ್ಯಾಂಕಿ ಟ್ಯಾಂಕ್ ಆ ಕಡೆ ಮತ್ತು ಬೇರೆ ಬೇರೆ ಝೋನ್ಸ್ನಲ್ಲಿ ಅಲ್ಲಿ ಮಾಡ್ತೇವೆ. ಮಾತ್ರ ಈ ಎರಡು ಸಿಟಿ ಸೆಂಟರ್ಸ್ನಲ್ಲಿ ಅತಿ ಹೆಚ್ಚು ಬರುತ್ತದೆ. ಅಲ್ಲಿ ಸ್ವಲ್ಪ ವಿಸರ್ಜನೆ ಮಾಡಲಿಕ್ಕೆ ಸ್ವಲ್ಪ ಭಾರ ಕಡಿಮೆ.
ಸರ್, ಯೂನಿವರ್ಸಿಟಿಗೆ ಸ್ಕೈ ಡೆಕ್ಗೆ ಪ್ರಸ್ತಾವನೆ ಆಗಿತ್ತಲ್ಲ ಸರ್, ಅದು ಪ್ರೊಸೆಸ್ ಎಲ್ಲಿವರೆಗೆ ಬಂತು?
ಸರ್, ಬೆಂಗಳೂರು
ಅದು ಯೂನಿವರ್ಸಿಟಿನಲ್ಲಿ ಈಗ ಮಾಡ್ತಾ ಇಲ್ಲ. ಸ್ಕೈಡ್ಯಾಕ್ ಇದು ಪ್ರಸ್ತಾವನೆ ಈಗ BD ಅವರು ಮೇಲುಸ್ತುವಾರಿ ಮಾಡ್ತಾರೆ ಅಂತ ಹೇಳಿ ಸರ್ಕಾರ ಈಗಾಗಲೇ ಅವರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಮತ್ತು ಅವರವರೇ ಐಡೆಂಟಿಫಿಕೇಶನ್ ಮಾಡ್ತಾರೆ ಜಾಗ.
ಸರ್, POP Ganapati ಸಾಕಷ್ಟು ಕಡಿವಾಣ ಹಾಕಿದ್ರು ಕೂಡ ನಗರದಲ್ಲಿ ಸಾಕಷ್ಟು ರೀತಿಯಲ್ಲಿ POP Ganapati ಇದೆ.
ಅದು ಆನ್ಗೋಯಿಂಗ್ ಪ್ರೋಸೆಸ್, ಜನರಿಗೆ ಸಹ ತಿಳುವಳಿಕೆ ಇರಬೇಕು.
ತಾವು ಎಷ್ಟು ಸೀಸ್ ಮಾಡಿ ಅಂತ ಕೆಲಸ ಮಾಡಿದ್ದೀರಿ ಸರ್?
ನಾವು ಈಗ 2-3 ಜಾಗದಲ್ಲಿ ರೇಡ್ ಮಾಡಿಸಿಕ್ಕೆ ಹಚ್ಚಿದ್ದೇವೆ, ಅದರ ಬಗ್ಗೆ ಕ್ರಮ ತಗೊಳ್ತಾ ಇರ್ತೇವೆ. ಮಾತ್ರ ಪ್ರಾಬ್ಲಮ್ is ಈಗ ಸ್ಥಾಪನೆ ಮಾಡಿದ ಗಣಪತಿಗಳಿಗೆ ನಾವೀಗ ಏನು ಕ್ರಮ ತಗೊಳ್ಳಿಕ್ಕಾಗಲ್ಲ. ಮಾತ್ರ ಖಂಡಿತ ಯಾರೆಲ್ಲ POP Ganapati ಸ್ಥಾಪನೆ ಮಾಡಿದ್ದಾರೆ, ಸಂಬಂಧಪಟ್ಟ ಆರ್ಗನೈಸರ್ಸ್ ಮೇಲೆ ನಾವು ಅವರಿಗೆ ಸ್ವಲ್ಪ ಕೇಳ್ತೇವೆ ಯಾಕೆ ಮಾಡಿದ್ದೀರಂತ ಹೇಳಿ, ಖಂಡಿತ ಮಾಡ್ತೇವೆ.